So hi guys, welcome back to Shree's vlogs. So ನಾನು ತುಂಬ ದಿನ ಆಯಿತು ಯೂಟ್ಯೂಬಲ್ಲಿ ವ್ಲಾಗ್ ಮಾಡದೆ, ಇನ್ಸ್ಟಾ ರೀಲ್ಸ್ ಹಾಕ್ದೆ ಎಲ್ಲ. So it's almost two weeks ಆದಮೇಲೆ ನಾನು ಇವಾಗ ನಾನು ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೀನಿ. ಅಂದರೆ I think April twenty fourth twenty ತರ್ಡ್ಗೇನೋ ನಾನು ಲಾಸ್ಟ್ ವ್ಲಾಗ್ ಅಪ್ಲೋಡ್ ಮಾಡಿದ್ದು. ಸೊ ಅದಾದಮೇಲೆ ನಾನು ವಿಡಿಯೋ ಮಾಡ್ತಿರೋದು ಇವಾಗ. ಮೇ ಬಿ ನೀವೆಲ್ಲರೂ ನೋಡಿರ್ತೀರ, ನಾನು ಒಂದು ಫ್ಯೂ ಡೇಸ್ ಬ್ಯಾಕ್ ಒಂದು ಪೋಸ್ಟ್ ಹಾಕಿರ್ತೀನಿ. ಸೊ ಅದಕ್ಕೋಸ್ಕರ ನಾನು ವಿಡಿಯೋ ಮಾಡೋಕ್ಕಾಗಿರಲಿಲ್ಲ. ಸೊ ಸಡನ್ನಾಗಿ ಏನೆಲ್ಲೋ ಆಗೋಯ್ತು. ವಿಷಯ ಏನು ಅಂದರೆ, ಇಷ್ಟು ದಿನ ನಾನು ವಿಡಿಯೋ ಮಾಡದೇ ಇರೋ ಕಾರಣ ಬಂದು, ಅವತ್ತು ನಾನು ಟ್ವೆಂಟಿ ಫೋರ್ತ್ ಏಪ್ರಿಲ್ ಏನಿದೆಯಲ್ಲ, ಅವತ್ತು ನಾನು I P L ಮ್ಯಾಚ್ಗೆ ಹೋಗಿದ್ದೆ. ನಾನು ವ್ಲಾಗ್ ಕೂಡ ಮಾಡ್ಕೊಂಡಿದ್ದೆ ಅವತ್ತದ್ದೆಲ್ಲ. ಸೊ ನಾನು ಮ್ಯಾಚ್ ಮುಗಿಸಿ ಮಿಡ್ ನೈಟ್ ನಾನು ಒಂದು ಒನ್ ಒನ್ ತರ್ಟಿ ಹಾಗೆ ಮನೆಗೆ ಬಂದಿದ್ದೆ. ಸೊ ಬಂದು ನಾನು ಮಲ್ಕೊಂಡೆ. ಸೊ ಮಲ್ಕೊಂಡು ಟೆನ್ ಮಿನಿಟ್ಸ್ ಆದಮೇಲೆ ನನಗೆ ಬ್ಯಾಡ್ ನ್ಯೂಸ್ ಸಿಕ್ತು. ಅದು I lost my grandpa. So ನೀವೆಲ್ಲರೂ ನೋಡಿರ್ತೀರ ನನ್ನ ಒಂದು ಹಳೆ ವೀಡಿಯೋಸಲ್ಲೆಲ್ಲ. ಸೊ ನಮ್ಮ ತಾತ ತಾತ ಅಂತ ನಾನು ಎಷ್ಟೊಂದು ವೀಡಿಯೋಸ್ ಅವ್ರ ಜೊತೆ ನಾನು ಮಾಡಿದ್ದೀನಿ. ಸೊ ರೀಸೆಂಟಾಗಿ ನಾವು ಟ್ರಾವೆಲ್ ಇದು ಪ್ರಯಾಗ್ರಾಜ್ಗೆಲ್ಲ ಹೋಗಿದ್ವಿ. ಸೊ ನನ್ನ ಟ್ರಾವೆಲಿಂಗ್ ವೀಡಿಯೋಸಲ್ಲೆಲ್ಲ ನೋಡಿರ್ತೀರ ಅವ್ರನ್ನ. ಸೊ ಸಡನ್ನಾಗಿ ನನಗೆ ನಂಬೋಕ್ಕಾಗಲಿಲ್ಲ ಅವತ್ತು. ಬಟ್ ಅವತ್ತಿನ ರಾತ್ರಿ ಹಾಗಾಯಿತು. ಸೊ ಏನು ಮಾಡಬೇಕಂತಲೇ ಗೊತ್ತಾಗಿಲ್ಲ ನಮ್ಗೆ ಯಾರಿಗೂ. ಸೊ ಅಷ್ಟು ಶಾಕಲ್ಲಿದ್ವಿ, because ನಮ್ಮ ತಾತ ಅಂದರೆ ನನಗೆ ತುಂಬ ಅಂದರೆ ತುಂಬ ಇಷ್ಟ ಗೈಸ್. ಅವರಂದರೆ ನನಗೆ ತುಂಬ ತುಂಬ ಇಷ್ಟ. Because ನಾನು ಚಿಕ್ಕ ವಯಸ್ಸಿಂದನೂ ಅವ್ರನ್ನ ನೋಡ್ಕೊಂಬಂದಿನಿ. ಅವ್ರಿಗೂ ನಾನಂದರೆ ತುಂಬ ಇಷ್ಟ. ಬಟ್ ಇವಾಗ ಅವರು ನನ್ನ ಬಿಟ್ಟೋಗಿದ್ದಾರೆ. ನನಗೂ ಇವಾ ಇವತ್ತಿಗೂ it's almost seventeen eighteen days ಆಯಿತು ಇವತ್ತಿಗೆ ನಾನು ನಮ್ಮ ತಾತನ ಕಳ್ಕೊಂಡು. ಇವತ್ತಿಗೂ ನಾನು ಅವ್ರನ್ನ ಮರೆಯೋಕ್ಕಾಗ್ತಾ ಇಲ್ಲ. ಮರೆಯೋಕ್ಕಾಗ್ದಿರೋ ಅಂಥ ಒಂದು ಇದು ವ್ಯಕ್ತಿ ಅವರು. ಸೊ ಅಷ್ಟು ಒಳ್ಳೆಯವರು, ಎಲ್ರಿಗೂ ತುಂಬ ಇಷ್ಟ ಅವರಂದರೆ. ಆ್ಯಂಡ್ ನೀವು ನೋಡಿರ್ಬೋದು ನನ್ನ ಪ್ರಯಾಗ್ರಾಜ್ ವೀಡಿಯೋಸ್ ಇರ್ಬೋದು, ಉತ್ತರಾಖಂಡ್ ವ್ಲಾಗ್ಸಲ್ಲಿರ್ಬೋದು, ಅವರೆಷ್ಟು ಆ್ಯಕ್ಟಿವ್ ಆಗಿದ್ದರು, ಎಷ್ಟು ಎನರ್ಜೆಟಿಕ್ ಆಗಿದ್ದರು ಅಂತ. ಅವ್ರಿಗೆ ಆ್ಯಕ್ಚುಲಿ ಸೆವೆಂಟಿ ಸಿಕ್ಸ್ ಇಯರ್ಸ್ ಆಗಿತ್ತು. ಹಂಗೆ ಅಂತ ಕಾಣಿಸೋದೇ ಇಲ್ಲ, ಅವರು ಅಷ್ಟು ಆ್ಯಕ್ಟಿವ್ ಆಗಿದ್ದರು. ಬಟ್ ಇದೇನಾಗಿದೆ ಅಂದರೆ, ನಮ್ಮೂರಲ್ಲಿ ಅವರು ತೋಟದ ಹತ್ರ ಹೋಗಿರ್ಬೇಕಾದ್ರೆ ಆ್ಯಕ್ಚುಲಿ ಆನೆ ಬಂದಿತ್ತು ಅಂತ ಹೋಗಿದ್ದರು. ಬಟ್ ಅಲ್ಲಿ ಏನಾಯಿತೋ ಗೊತ್ತಿಲ್ಲ. ಸೊ ಆನೆ ತುಳಿತದಿಂದ ಅವರು ತೀರ್ಕೊಂಡಿರೋದು ಇವಾಗ.
ಸೊ ಇದು ನಮಗೆ ನಿಜವಾಗ್ಲೂ ಈ ನ್ಯೂಸ್ನ ನಮಗೆ ಡೈಜೆಸ್ಟ್ ಮಾಡ್ಕೊಳ್ಳೋಕ್ಕೆ ಆಗ್ತಿಲ್ಲ ಗೈಸ್. ತುಂಬ ತುಂಬ ಬೇಜಾರಾಗಿತ್ತು. ಸೊ ಅದೇ ಇದರಲ್ಲಿ ನಾನು ಯಾವ ವೀಡಿಯೋಸ್ ಆಗಲಿ ಏನೂ ಮಾಡಿರಲಿಲ್ಲ. ತುಂಬ ದಿನ ಆಯಿತು ಅಲ್ವಾ ಅಂತ ಹೇಳಿ ನಿಮ್ಮೊಟ್ಟಿಗೇನು ಶೇರ್ ಮಾಡ್ಕೊಳ್ಳೋಣ ಅಂತ ಹೇಳಿ ನಾನು ಈ ವಿಡಿಯೋನ ಮಾಡ್ತಾಯಿದ್ದೀನಿ ಇವತ್ತು. ಸೊ ಅವತ್ತು ನೈಟೇ ನಾವು ನನ್ನ ಡ್ಯಾಡಿ, ನಮ್ಮ ಮಮ್ಮಿ ಎಲ್ಲ ಊರಿಗೆ ಹೋದ್ವಿ. ಸೊ ಯಾ ಎಲ್ಲರೂ ಬಂದರು ಆ್ಯಂಡ್ ಅದೆಲ್ಲ ಆಗಿ ಮೊನ್ನೆ ತಾನೇ ಅವ್ರ ತಿಥಿ ಕಾರ್ಯನೆಲ್ಲ ಮುಗಿಸಿ ನಾನು ನನಗೆ ಕೆಲಸ ಇದೆ ಅಂತ ಹೇಳಿ ನಾನು ಬಂದಿದ್ದೀನಿ. ಆ್ಯಂಡ್ ಯಾ ಸೊ ಹೇಗೆ ಹೇಳೋದು ಅಂತಲೇ ಗೊತ್ತಿಲ್ಲ ಗೈಸ್. ನಾನು ನಿಜವಾಗ್ಲೂ ಅವ್ರು ಇನ್ನೂ ನನ್ನ ಕಣ್ಮುಂದೆ ಹಾಗೆ ಇದ್ದಾರೆ ಅನ್ನೋ ಥರನೇ ಇದೆ. ನಾನು ಬರೀ ಆಲ್ಮೋಸ್ಟ್ ನಾನು ಅವ್ರ ಫೋಟೋಸ್, ವೀಡಿಯೋ ಅದನ್ನೇ ನೋಡ್ಕೊಂಡಿರ್ತೀನಿ, ಇಲ್ಲ ನಮ್ಮ ತಾತ ಇಲ್ಲೇ ಇದ್ದಾರೆ, ಎಲ್ಲೂ ಹೋಗಿಲ್ಲ ಅಂತ. ನಾನು ನಿಮ್ಮೆಲ್ರಿಗೂ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಸೊ ನೀವು ನಿಮ್ಮ ನೀವು ಯಾರನ್ನ ತುಂಬ ಹಚ್ಕೊಂಡಿರ್ತೀರಾ, ಇಲ್ಲ ನಿಮಗೆ ಅವ್ರ ಮೇಲೆ ಇವ್ರ ಮೇಲೆ ಸುಮ್ಮನೆ ನೀವು ದ್ವೇಷ ಮಾಡಿಕೊಂಡು, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ ಇರ್ಬೋದು, ನಿಮ್ಮ ಫ್ರೆಂಡ್ಸ್, ರಿಲೇಟಿವ್ಸ್ ಇರ್ಬೋದು, ಸೊ ಯಾರನ್ನ ನೀವು ಮಾತಾಡಿಸ್ತಿಲ್ಲ, ಅದು ಇದು ಜಗಳ ಮಾಡ್ಕೊಂಡು ನೀವು ದೂರ ಆಗಿದ್ದರೆ ಎಲ್ಲ, ದಯವಿಟ್ಟು ಆ ಗ್ರಜ್ಜಸ್, ಆ ಜಗಳ ಆಗಿರ್ಬೋದು, ಇದನ್ನು ಏನೂ ಇಟ್ಕೊಬೇಡಿ. Because ಇವತ್ತಿರೋರು ನಾಳೆ ನಮ್ಮ ಕಣ್ಮುಂದೆ ಇರ್ತಾರೋ ಇಲ್ವಾ ಅನ್ನೋದು ಗ್ಯಾರಂಟಿ ಇಲ್ಲ. ಸೊ ನಾವು ತುಂಬ ಹಚ್ಕೊಂಡಿರೋರು ನಮ್ಮಿಂದ ಯಾವಾಗ ಬೇಕಾದರೂ ದೂರ ಆಗ್ಬೋದು. ಸೊ ಎಸ್, ಸೊ ಎಲ್ರ ಜೊತೆ ಚೆನ್ನಾಗಿರಿ, ನಗ್ನಗ್ತಾ ಎಲ್ರ ಜೊತೆ ಇರೋ ಅಷ್ಟು ದಿನ ಖುಷಿಯಾಗಿರಿ ಲೈಫಲ್ಲಿ ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. Because ನಾವು ಇವತ್ತು ಇರ್ತೀವೋ ಇಲ್ವೋ ಅನ್ನೋದು ಗೊತ್ತಿಲ್ಲ, ಯಾವ ಕ್ಷಣದಲ್ಲಿ ಏನು ಬೇಕಾದರೂ ಆಗ್ಬೋದು. ಸೊ ಇದು ಒಂದು very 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 sad incident. ಇದು ನನ್ನ ಲೈಫಲ್ಲೇ ಒಂದು ದೊಡ್ಡ ಒಂದು ಇದು ಮರೆಯೋಕ್ಕಾಗದೇ ಇರೋವಂಥ, ಯಾವತ್ತೂ ನಾವು ಮರೆಯೋಕ್ಕಾಗಲ್ಲ. ಅವ್ರು ತುಂಬ ಒಳ್ಳೆ ಮೆಮೊರೀಸ್ ನಮಗೆ ಕೊಟ್ಬಿಟ್ಟು ಹೋಗಿದ್ದಾರೆ, ಎಲ್ಲನೂ ಮಾಡಿದ್ದಾರೆ ನಮಗೋಸ್ಕರ. And I am proud of my grandpa and I love I love him so much. ಅವರೆಲ್ಲೇ ಇದ್ರೂ ಖುಷಿಯಾಗಿರಲಿ, ಅವ್ರ ಆತ್ಮಕ್ಕೆ ಶಾಂತಿ ಸಿಗಲಿ ಅಂತ ನಾನು ಹೇಳ್ತೀನಿ. ಎಸ್, ಸೊ ಇದೇ ರೀಸನ್ಗೆ ನಾನು ಇಷ್ಟು ದಿನ ವೀಡಿಯೋ ಮಾಡೋಕ್ಕಾಗಿರಲಿಲ್ಲ. ಬಟ್ ಇವತ್ತಿಂದ ವೀಡಿಯೋಸ್ ಇರ್ಬೋದು, ರೀಲ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಕಷ್ಟ ಆಗುತ್ತೆ, but still I I try doing vlogs and videos, because ನಾನಿನ್ನೂ ಅದರಿಂದ ಆಚೆ ಬಂದಿಲ್ಲ. ಸೊ ಎಸ್, ಆ್ಯಂಡ್ then ಇನ್ನೊಂದೇನೆಂದರೆ, ಯಾ, ಸೊ ಇನ್ಮೇಲೆ ನಾನು ವ್ಲಾಗ್ಸ್ ಹಾಕೋಕ್ಕೆ, ಕಂಟಿನ್ಯೂಸ್ ಆಗಿ ವ್ಲಾಗ್ಸ್ ಹಾಕೋಕ್ಕೆ ಟ್ರೈ ಮಾಡ್ತೀನಿ ಗೈಸ್. ಸೊ ಇಷ್ಟೇ. ಇದನ್ನು ಶೇರ್ ಮಾಡ್ಕೊಬೇಕು ಅನ್ನೋದಕ್ಕೋಸ್ಕರ ನಾನು ಇದನ್ನು ವ್ಲಾಗ್ ಮಾಡಿದೆ, because almost two weeks ಮೇಲೆ ಆಗಿತ್ತು ನಾನು ಸ್ಟಾಪ್ ಮಾಡಿಬಿಟ್ಟಿದ್ದೆ ಯೂಟ್ಯೂಬ್, ಇನ್ಸ್ಟಾ ಎಲ್ಲನೂ. ಸೊ ಇಲ್ಲಿ ಬಂದಮೇಲೆ ನಾನು ಇವಾಗ ಅಪ್ಲೋಡ್ ಮಾಡಿರೋ ಅಂಥದ್ದು. ಸೊ ಹಾಗೆ ನೀವು ಕೂಡ ನನಗೆ ಯಾವಾಗಲೂ ಸಪೋರ್ಟ್ ಮಾಡ್ತಾಯಿರಿ, ನನ್ನ ವೀಡಿಯೋಸ್ನ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ನಾನು ಮುಂದಿನ ವ್ಲಾಗ್ಸ್ಗೆ ಕಾಯ್ತಾ ಇರಿ. ಸೊ ನಾನು ಆದಷ್ಟು ಬೇಗ ಒಳ್ಳೆ ಒಳ್ಳೆ ವ್ಲಾಗ್ಸ್ನ ಅಪ್ಲೋಡ್ ಮಾಡ್ತೀನಿ. ಸೊ ಈ ವಿಡಿಯೋನ ನಾನು ಇಲ್ಲಿಗೆ ಮುಗಿಸ್ತೀನಿ. ಸೊ ನನಗೇನು ಇನ್ನೂ ಜಾಸ್ತಿ ಏನೂ ಅದ್ರ ಬಗ್ಗೆ ನಾನು ಮಾತಾಡೋಕ್ಕಾಗಲ್ಲ. ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊಬೇಕು ಅಂತ ಅನ್ನಿಸ್ತು, ಅದಕ್ಕೋಸ್ಕರ ನಾನು ಇವತ್ತು ವೀಡಿಯೋ ಮಾಡಿದ್ದಷ್ಟೇ. So yes guys, keep supporting me, and ಎಲ್ರಿಗೂ, ಯಾರ್ಯಾರು ನನ್ನ ವ್ಲಾಗ್ಸ್ ನೋಡ್ತೀರಾ, ಸಪೋರ್ಟ್ ಮಾಡ್ತೀರಾ, ಲೈಕ್ ಮಾಡ್ತೀರಾ, ಎಲ್ರಿಗೂ ತುಂಬ thanks. So upcoming vlogs ನಾನು I try doing doing different vlogs ಬರೋ ದಿನದಲ್ಲಿ. Thank you so much.